Shri Sai gold ಪ್ಯಾಲೇಸ್ನಲ್ಲಿ ಆಷಾಢ ಮೆಗಾ ಆಫರ್.
ತಪ್ಪದೇ ಬರ್ತೀರಲ್ಲ?
ನಾವಿಲ್ಲಿ ರೆಫ್ಯೂಜಿ ಇದ್ದಂಗೆ ರೆಕಾರ್ಡ್ ಮಾಡ್ಕೊಬೇಡ್ರಿ. ಸಿದ್ದರಾಮಯ್ಯ ಲಕ್ಕಿ ಲಾಟ್ರಿ ಹೊಡೆದ್ಬಿಟ್ಟ, ಮುಖ್ಯಮಂತ್ರಿ ಆದ. ನಾನು ಸೋನಿಯಾ ಗಾಂಧಿ ಭೇಟಿ ಮಾಡಿಸೋದು ನಾನೇ ಫಸ್ಟು ಸಿದ್ದರಾಮಯ್ಯ. ಅವನ ಗ್ರಹಚಾರ ಚೆನ್ನಾಗಿತ್ತು, ಅವನು ಆಗಿಬಿಟ್ಟ. ಹ್ಞೂ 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 ನೋಡಿ, ನಮಗೆ ಗಾಡ್ ಫಾದರ್ ಇಲ್ಲ, ಗಾಡು ಇಲ್ಲ, ಫಾದರ್ ಇಲ್ಲ. ಸುರ್ಜೇವಾಲ ನಾನು ಭೇಟಿ ಮಾಡಿದ್ದೀನಿ, ಭಾಳ ಗಂಭೀರವಾಗಿ ಮಾತು ಕೇಳಿದ್ರು, ಎಲ್ಲ ನೋಟ್ ಮಾಡಿಕೊಂಡ್ರು. ಆಮೇಲೆ ಎಲ್ಲಿವರೆಗೆ ಹೇಳಿದ್ರಂದರೆ ಗ್ರೇಟ್ಫುಲ್ ಟು you ಅಂತಂದ್ರು ಅವರು. ಅಲ್ಲ, ಈ ವಿಷಯಗಳು ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ಅಂತ. ಹ್ಞೂ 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 ನಾನು ಯಾಕೆ ಹೇಳ್ದೆ, it is a program, it is I left to the high command and CM. ನಾನು ಅನಾವಶ್ಯಕವಾಗಿ ಕೇಳೋಕೆ ಹೋಗಲ್ಲ, ಸಂಬಂಧ ಇಲ್ಲ. ಯಾರು ಯಾರು ಹೇಳಿ? ಅದನ್ನು ಹೈಕಮಾಂಡ್ ಅವರು ಡಿಸೈಡ್ ಮಾಡೋದು ಮಾತು ಮಾಡಿರ್ತಾರೆ, ಅದ್ರ ಬಗ್ಗೆ ಚರ್ಚೆ ಮಾಡೋಂಗಿಲ್ಲ. ಹಾಂ, ಇಲ್ಲ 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 ಇಲ್ಲ, ಇದು ಸರಿ ಇದೆ, ಸರಿ ಇದೆ.
ಸರ್, BR Patil ಅವರು ಸೋನಿಯಾ ಗಾಂಧಿ ಅವ್ರನ್ನ ನಿಮ್ಮನ್ನ ಅವರೇ ಪರಿಚಯ ಮಾಡಿಸಿದಂತೆ. ಫಸ್ಟು ಲಕ್ಕಿ ಡ್ರಾ ಲಾಟ್ರಿ ಹೊಡಿತು, CM Siddaramaiah CM ಆದ್ರು ಅಂದವ್ರೆ KR ಪೇಟೆಯಲ್ಲಿ. ಮತ್ತೆ ಮತ್ತೆ ಹೇಳಿಕೆ, ಬಹಿರಂಗ ಹೇಳಿಕೆ.
ಗೊತ್ತಿಲ್ಲ ನನಗೆ.
ನಿಮ್ಗೆ ಲಕ್ಕಿ ಡ್ರಾ ಹೊಡಿತಂತೆ, ಲಕ್ಕಿ ಡ್ರಾ ಹೊಡಿತಂತೆ.
ಆ ಹೌದು, ನಾನು Chief Minister ಆಗಿದ್ದೀನಿ, ನಾನು ಅದೃಷ್ಟವಂತ. ನಾನು ಅವನು ಒಟ್ಟಿಗೆ MLA ಆದವಲ್ಲ, ಅದಕ್ಕೆ ಹೇಳಿದ್ರು ಹೇಳಿರ್ಬೋದೇನೋ, ಗೊತ್ತಿಲ್ಲ ನನಗೆ.
ಸಿಎಂ ಸರ್, ಜಾತಿ ಜನಗಣತಿ CM sir,
CM ಆದ್ರೂ ನಾನೇನು ಆಗಿಲ್ಲ ಅಂತ ತಮ್ಮ ಅಸಮಾಧಾನ ಹೊರ ಹಾಕಿದ್ದಾರೆ ಸರ್ BR Patil.
ಅದಕ್ಕೆ ಏನು ಮಾಡ್ಬೇಕು ಈಗ ನಾನು?
CM sir,
ಅದು ಏನು ಮಾಡ್ಲಯ್ಯ ನಾನು? ಏನು ಮಾಡಬೇಕು ಅದಕ್ಕೆ?
CM sir, CM sir, ಜಾತಿ ಜನಗಣತಿದು ಇಲ್ಲ ಇಲ್ಲ, ಸಿಎಂ ಸರ್, ಸಿಎಂ ಸರ್, ಸಿಎಂ ಸರ್, ಜಾತಿ ಜನಗಣತಿದು ಪೋಸ್ಟರ್ನ ಮನೆಗಳಿಗೆ ಮೆತ್ಬಿಟ್ಟು ಹೋಗ್ತಾ ಇದ್ದಾರೆ.
ಸುಮ್ಮನೆ ಇಂಥವೆಲ್ಲ ನೀವು ಕೇಳಕ್ ಹೋಗಬೇಡಿ. ಅವ್ನು ಹೇಳಿದ್ರೆ ನಾನು ಮಾತಾಡ್ತೀನಿ ಜೊತೆಲಿ. ಆ
ಜಾತಿ ಜನಗಣತಿದು ನಾವು ಸೆನ್ಸಸ್ ಮಾಡಿದೀವಿ ಅಂತ ಪೋಸ್ಟರ್ನ ಮನೆ ಬಾಗಿಲಿಗೆ ಮೆತ್ಬಿಟ್ಟು ಹೋಗ್ತಾ ಇದ್ದಾರೆ. ಆದ್ರೆ ಯಾರನ್ನು ಮಾತಾಡಿಸ್ತಾ ಇಲ್ಲ sir, ಮನೆಗಳಿಗೆ ಹೋಗ್ತಾ ಇಲ್ಲ.
Sir, Iqbal Hussain sir, Iqbal Hussain
ನೋಡಪ್ಪ, ಎರಡು ಮೂರು ಥರ ಇದೆ ಜಾತಿ ಗಣತಿ. ನೀನು ಆನ್ಲೈನ್ ಮೇಲೂ ಕಳಿಸ್ಬೋದು ನಿನ್ನ ಜಾತಿ ಯಾವುದು ಅಂತ, ಗೊತ್ತಾಯ್ತಾ? ನೇರವಾಗಿ ಮನೆ ಬಂದಾಗಲೂ ಕೂಡ ಹೇಳ್ಬೋದು. ಮೀಟಿಂಗ್ ಬೇರೆ ಇದರಲ್ಲಿ ಇದ್ದಲ್ಲೂ ಕೂಡ ಹೇಳಲಿಕ್ಕೆ ಅವಕಾಶ ಇದೆ. ನೀನು ಆನ್ಲೈನ್ ಮೂಲಕ ಕಳಿಸ್ಕೊಡು.
ಪೋಸ್ಟಲ್ಲಿ ಏನಂತಿದೆ ಸರ್?
ಸರ್
ನೀನು ಆನ್ಲೈನ್ ಮೂಲಕ ಕಳಿಸ ನಿನ್ನ ಜಾತಿ ಯಾವುದು ಅಂತ.
ಅಲ್ಲ ಸರ್, ಪೋಸ್ಟಲ್ಲಿ ಏನಂತಿದೆ? ಈ ಮನೆಗೆ ಭೇಟಿ ಕೊಟ್ಟಿದ್ದೀವಿ, ಮಾತಾಡಿದೀವಿ, ಮುಕ್ತಾಯ ಆಗೋಗಿದೆ ಅಂತ ಪೋಸ್ಟರ್ ಆಗ್ತಾ ಇದ್ದಾರೆ.
ಸರ್ ಈಗ DKಶಿ ಪರ 100 ಜನ.
ಮಾತೇ ಆಡಿಲ್ಲ ಯಾರು ಮಾತಾಡಿಲ್ಲ ಯಾರು sir.
ಮಾತಾಡಿಲ್ವ? ನಿನಗೆ ಗೊತ್ತು, ನೀನು
Sir sir
ವಿಡಿಯೋ ಮಾಡ್ಕೊಂಡ್ವಿ ಸರ್.
ಕಳ್ಳು ಕಾಷ್ಟ ನೀನು.
ಏ ಇಲ್ಲ ಸರ್, ಅಲ್ಲ, ನಾನು ಮೀಡಿಯಾ ಸರ್, ಮೀಡಿಯಾಯಿಂದ ಸರ್.
ಮೀಡಿಯಾದವ್ರು ನಂಬಲ್ಲ ನಾನು.
sir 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 DKಶಿ ಪರ
video ಇದೆ ಸರ್, ವಿಡಿಯೋ ಮಾಡಿದ್ದಾರೆ ಸರ್.
ಮೀಡಿಯಾದವರೆಲ್ಲ ಸುಳ್ಳು ಸತ್ಯನೇ ಹೇಳ್ತಾರ.
ಸರ್, ಈಗ ನೀವು ಅದನ್ನೇ ವಿಡಿಯೋ ಮಾಡಿದ್ದಾರೆ ಸರ್.
ಸರ್ ಸರ್ DKಶಿ ಪರ DKಶಿ ಪರ 100 ಜನ MLA ಇದಾರಂತೆ. ಇಕ್ಬಾಲ್ ಹುಸೇನ್ ಹೇಳಿರೋದು.
ನಾನು ಅವಕ್ಕೆಲ್ಲ ಉತ್ತರ ಕೊಡಕ್ಕೆ.